ನೆಲ್ಕೊಳ್ಳಿದ್ದೀವಿ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಈಗ ಪೇತುರು ಬರೆದ ಪತ್ರಿಕೆಯಲ್ಲಿ ನಾವು ಪೇತುರು ಬರೆದ ಪತ್ರಿಕೆ 4ನೇ ಅಧ್ಯಾಯ 1ನೇ ವಚನ ನೋಡಿದರೆ, ದೇವರು ನಮಗೆ ಎಷ್ಟು ಪ್ರೀತಿಸಿದಾನೋ ಅಷ್ಟೇ ಪರೀಕ್ಷಿಸಿದಾನೆ, ಅಷ್ಟೇ ಶೋಧಿಸಿದಾನೆ. ಅಷ್ಟೇ ಶೋಧಿಸಿ ನಮ್ಮನ್ನು ಪ್ರಿಯರನ್ನಾಗಿ ಮಾಡಿಕೊಂಡು ದೇವರು ನಮ್ಮನ್ನು ಬಲಗೊಳಿಸಿದ್ದಾನೆ. ನಮ್ಮನ್ನು ಬಲಗೊಳಿಸಿ ಸ್ಥಿರವಾಗಿರುವುದಕ್ಕೆ ಅಧಿಕಾರ ಕೊಟ್ಟಿದ್ದಾನೆ. ದೇವರ ಮಕ್ಕಳು ಅಂತ ನಮ್ಮನ್ನು ಕೂಗಿದ್ದಾನೆ. ನೋಡ್ರಿ, ಕ್ರಿಸ್ತನು ಶರೀರದಲ್ಲಿ ಬಾಧಪಟ್ಟಿದ್ದರಿಂದ ನೀವು ಸಹ ಆತನಿಗೆ ಭಾವವನ್ನೇ ಹಿಡಿದುಕೊಳ್ಳಿರಿ. ಕ್ರಿಸ್ತನು ಸಿಲುಬೆಯಲ್ಲಿ ಎಷ್ಟು ನಮಗೆ ತ್ಯಾಗ ಮಾಡಿದನೋ ಅವನಾಗಿ ನೀವು ತ್ಯಾಗವನ್ನು ಮಾಡಿ ಇನ್ನೊಬ್ಬರಿಗೆ ಕ್ರಿಸ್ತನನ್ನು ಪರಿಚಯ ಮಾಡಿ ಸುವಾರ್ತೆ ಸಾರಿರಿ. ಏಕೆಂದರೆ ನೀನು ರಕ್ಷಿಸಲ್ಪಟ್ಟಿಯ, ಅವರು ಕೂಡ ಮನ ತಿರುಗಬೇಕು, ರಕ್ಷಿಸಲ್ಪಡಬೇಕು, ದೇವರ ಮಕ್ಕಳಾಗಬೇಕು, ದೇವರ ಕೃಪೆಯನ್ನು ಹೊಂದಬೇಕು, ದೇವರ ನಿವಾಸಕ್ಕೆ ಸೇರಬೇಕು. ಈಗೋ ದೇವರ ನಿವಾಸವು ನಮ್ಮಲ್ಲಿದೆ. ನಿಮ್ಮ ಕಣ್ಣೀರನ್ನೆಲ್ಲ ಹರಿಸುವುದಕ್ಕೆ ದೇವರು ಸಿದ್ಧವಾಗಿದ್ದಾನೆ. ತನ್ನನ್ನು ಎಂದರು ಎಷ್ಟು ಜನ ಅಂಗೀಕರಿಸಿದ್ರು ಅವರೆಲ್ಲರಿಗೆ ದೇವರ ಮಕ್ಕಳಾಗೋದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಈಗ ಆ ಭಾವವನ್ನು ನೀವು ಹಿಡಿದುಕೊಂಡು ನೋಡ್ರಿ, ಪಾಪದ ವಶದಿಂದ ತಪ್ಪಿಸಿಕೊಂಡವನಾಗಿ ಉಳಿದವರಾಗಿ ತನ್ನ ಜೀವಮಾನ ಕಾಲದಲ್ಲಿ ಇನ್ನೂ ಮನುಷ್ಯರ ಅಭಿಲಾಷೆಗಳ ಪ್ರಕಾರ ಬದುಕದೆ, ಇನ್ನೂ ಪಾಪಕ್ಕೆ ನೀನು ದಾಸನಾಗದೆ, ಪಾಪವನ್ನು ನೀನು ಅಸಹಿಸಿಕೊಳ್ಳಬೇಕು. ಯಾವಾಗ ಅಸಹಿಸಿಕೊಳ್ತೀಯೋ, ಉಳಿದಿರುವ ತನ್ನ ಜೀವಮಾನ ಕಾಲದಲ್ಲಿ, ಉಳಿದಿರುವ ಜೀವಮಾನ ಕಾಲ, ಉಳಿದಿರುವ ಜೀವಮಾನ ಕಾಲ ಯೇಸು ಕ್ರಿಸ್ತನನ್ನು ಪರಿಚಯ ಮಾಡು, ಸುವಾರ್ತೆ ಹೇಳು, ಸುವಾರ್ತೆ ಹೇಳು, ರಕ್ಷಣಕ್ಕೆ ಸಿದ್ಧಿಗೆ ತಂದುಕೊಂಡು ಬರಬೇಕು. ರಕ್ಷಣೆಯಲ್ಲಿ ನೀವು ಕರ್ಕೊಂಬರಬೇಕು. ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಬೇಕು. ಇನ್ನೂ ಹೊಸ ವರ್ಷ ಬಂದಿದೆ, 2026 ಬಂದುಬಿಟ್ಟಿದೆ. ಹೊಸ ವರ್ಷದಲ್ಲಿ ನಾವು ಜನವರಿಯಲ್ಲಿ ಬಂದುಬಿಟ್ಟಿದ್ದೀವಿ. ಈಗ ನಾವು ಈ ಹೊಸ ವರ್ಷದ ಶುಭಾಕಾಂಕ್ಷೆಗಳು ಹೇಳ್ಕೊಂಡು ತನ್ನನ್ನು ಎಷ್ಟು ಜನ ಅಂಗೀಕರಿಸಿದ್ರು ಅವರಿಗೆ ದೇವರ ಮಕ್ಕಳಂತ ಅಧಿಕಾರ ಆಡಳಿತ ಕೊಟ್ಟ. ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತನದಾಯಿತು. ಈಗ ಇನ್ನು ಮನುಷ್ಯರ ಅಭಿಲಾಷ ಪ್ರಕಾರ ಬದುಕದೇ ದೇವರ ಚಿತ್ತದ ಪ್ರಕಾರ ಬದುಕುವುದಕ್ಕೆ ಪ್ರಯತ್ನ ಮಾಡುವನು. ನೀವು ಬಂಡತನವು, ದುರಾಶೆ, ಕೆಡುಕುತನ, ಎಲ್ಲ ಮದ್ಯಪಾನಗಳು ಅಸಹಿಸಿಕೊಂಡು ವಿಗ್ರಹಾರಾಧನೆ ಮೊದಲಾಗಿ ನಡೆಸುವರಲ್ಲಿ ಯಾರು ಇಲ್ಲಿಯೂ ಅನ್ಯ ಜನರಿಗೆ ಇಷ್ಟವಾದ ದುಷ್ಟ ಕೃತ್ಯಗಳು ಮಾಡುವುದರಲ್ಲಿಯೂ ಕಳೆದು ಹೋದ ಕಾಲವು ಸಾಕು. ಕಳೆದು ಹೋದ ಕಾಲ ಸಾಕು. ಇನ್ನು ಮುಂದೆ ದೇವರಿಗಾಗಿ. ಈಗ ಸಿಲುಬೆಯಲ್ಲಿ ದೇವರು ಬದುಕಿದ್ರೆ ನಾವು ನೀತಿವಂತರಾಗ್ತಾ ಇದ್ದಿಲ್ಲ. ತ್ಯಾಗ ಮಾಡಿದ್ದಾನೆ, ಪ್ರಾಣ ತ್ಯಾಗ ಮಾಡಿದ್ದಾನೆ, ಪ್ರಾಣವನ್ನು ಕೊಟ್ಟಿದ್ದಾನೆ ಸಮಾಧಿಯಿಂದ.